ಸನಾತನ ಮಹಾಕುಂಭ ಮೇಳಕ್ಕೆ ಇಂದು ಅದ್ದೂರಿ ಚಾಲನೆ ನೀಡಲಾಗುತ್ತೆ ಶತಮಾನದ ಆಚರಣೆಗೆ ಸಿದ್ಧವಾಗಿದೆ ಪ್ರಯಾಗ್ರಾಜ್ ಹನ್ನೆರಡು ವರ್ಷಗಳ ಬಳಿಕ ಪವಿತ್ರ ಕುಂಭಮೇಳವನ್ನು ಆಚರಣೆ ಮಾಡಲಾಗ್ತಿದೆ ಕೋಟ್ಯಾಂತರ ಭಕ್ತರನ್ನ ಸ್ವಾಗತಿಸುವುದಕ್ಕೆ ಉತ್ತರ ಪ್ರದೇಶದ ಪ್ರಯಾಗ್ರಾಜು ಸಜ್ಜಾಗಿದೆ ದೇಶ ವಿದೇಶಗಳಿಂದ ನಾಗಸಾಧುಗಳು ಅಕೋರಿಗಳು ಆಗಮಿಸ್ತಾರೆ ನಲವತ್ತೈದು ದಿನಗಳ ಕಾಲ ಈ ಮಹಾಕುಂಭ ಮೇಳ ನಡೆಯುತ್ತೆ ಪ್ರಯಾಗರಾಜ್ನಿಂದ ಸುವರ್ಣ ನ್ಯೂಸ್ ಪ್ರತ್ಯಕ್ಷ ವರದಿಯನ್ನ ಮಾಡುತ್ತೆ ನದಿ ಮೇಲೆ ಸುಮಾರು ಮೂವತ್ತು ತೇಲುವ ಬ್ರಿಡ್ಜ್ಗಳನ್ನು ನಿರ್ಮಾಣ ಮಾಡಲಾಗಿದೆ ಪ್ರಯಾಗ್ರಾಜ್ನಲ್ಲಿ ಚಕ್ರವ್ಯೂಹದಂತೆ ಕಾಕಿ ಭದ್ರತೆಯನ್ನು ಒದಗಿಸಿದೆ ಸುಮಾರು ನೂರ ನಲವತ್ನಾಲ್ಕು ವರ್ಷಗಳ ಬಳಿಕ ಪ್ರಯಾಗ್ರಾಜ್ನಲ್ಲಿ ಮಹಾಕುಂಭ ಮೇಳ ನಡೀತಾ ಇದೆ ಲಕ್ಷಾಂತರ ಸಂಖ್ಯೆಯಲ್ಲಿ ಭಕ್ತರು ದೇಶ ವಿದೇಶಗಳಿಂದ ನಾಗಸಾಧುಗಳು ಆಗಮಿಸುವಂತ ನಿರೀಕ್ಷೆ ಇದೆ ನೇರ ಪ್ರಸಾದ ಪ್ರಸಾರದ ದೃಶ್ಯ ಪ್ರಯಾಗರಾಜನಲ್ಲಿ ಮಹಾಕುಂಭ ಮೇಳಕ್ಕೆ ಈಗಾಗಲೇ ಚಾಲನೆ ಸಿಕ್ಕಿದೆ ದೇಶ ವಿದೇಶಗಳಿಂದ ಭಕ್ತರು ನಾಗಸಾಧುಗಳು ಆಗಮಿಸಿ ಪ್ರಯಾಗರಾಜನ ತ್ರಿವೇಣಿ ಸಂಗಮದಲ್ಲಿ ಹಿಂದೆ ಇಡ್ತಾರೆ ಕೋಂಟ್ಯಾತರ ಭಕ್ತರನ್ನ ಸ್ವಾಗತಿಸುವುದಕ್ಕೆ ಪ್ರಯಾಗರಾಜ್ ಸಜ್ಜಾಗಿದ್ದು ಈಗ ನೀವು ದೃಶ್ಯದಲ್ಲಿ ನೋಡ್ತಾ ಇರುವಂತದ್ದು ಪ್ರಯಾಗ್ರಾಜನ ನೇರ ಪ್ರಸಾದದ ದೃಶ್ಯಗಳನ್ನ ಇವತ್ತು ಬೆಳಗ್ಗೆ ಮಹಾಕುಂಭ ಮೇಳಕ್ಕೆ ಅದ್ದೂರಿ ಚಾಲನೆ ಸಿಕ್ಕಿದೆ ಈಗಾಗಲೇ ಭಕ್ತಾದಿಗಳು ಬಂದು ತ್ರಿವೇಣಿ ಸಂಗಮದಲ್ಲಿ ಮಿಂದೇಳ್ತಾ ಇದ್ದಾರೆ ಈ ತ್ರಿವೇಣಿ ಸಂಗಮದಲ್ಲಿ ಮಿಂದೇಳೋದ್ರಿಂದ ಸ್ವರ್ಗ ಪ್ರಾಪ್ತಿಯಾಗುತ್ತೆ ಅನ್ನುವಂಥ ನಂಬಿಕೆ ಇದೆ ಆದ್ರಿಂದಲೇ ನಾಗಸಾಧುಗಳು ಅಘೋರಿಗಳು ಭಕ್ತರು ತ್ರಿವೇಣಿ ಸಂಗಮಕ್ಕೆ ಬಂದು ಪುಣ್ಯ ಸ್ನಾನವನ್ನ ಮಾಡ್ತಾರೆ ಈಗ ನೀವು ದೃಶ್ಯದಲ್ಲಿ ನೋಡ್ತಿರ್ಬೋದು ಈಗಾಗಲೇ ಹಲವಾರು ನಾಗಸಾಧುಗಳು ಅಘೋರಿಗಳು ಭಕ್ತಾದಿಗಳು ಬಂದು ತ್ರಿವೇಣಿ ಸಂಗಮದಲ್ಲಿ ಪುಣ್ಯ ಸ್ನಾನವನ್ನು ಮಾಡುವುದಕ್ಕೆ ಪ್ರಾರಂಭ ಮಾಡಿದ್ದಾರೆ ಆ ತ್ರಿವೇಣಿ ಸಂಗಮದ ದಂಡಿಯ ಮೇಲೆ ದೀಪವನ್ನು ಹಚ್ಚಿ ಪ್ರಾರ್ಥನೆಯನ್ನು ಸಲ್ಲಿಸಿ ನಂತರ ಪುಣ್ಯ ಸ್ನಾನ ಮಾಡೋದ್ರಿಂದ ಸ್ವರ್ಗ ಪ್ರಾಪ್ತಿಯಾಗುತ್ತದೆ ಅನ್ನುವ ನಂಬಿಕೆ ಭಾರತೀಯರದ್ದು ಸನಾತನ ಮಹಾಕುಂಭ ಮೇಳಕ್ಕೆ ಅದ್ದೂರಿ ಚಾಲನೆ ಸಿಕ್ಕಿದ್ದು ಮೂವತ್ತಕ್ಕೂ ಹೆಚ್ಚು ತೇಲುವ ಬ್ರಿಡ್ಜ್ಗಳನ್ನು ನಿರ್ಮಾಣ ಮಾಡಲಾಗಿದೆ ಸಂಕ್ರಾಂತಿಗೆ ಮುನ್ನ ದಿನ ಇವತ್ತು ಮೌನಿ ಪೌರ್ಣಿಮಾ ಅಂತ ಹೇಳ್ತಾರೆ ಈ ಮೌನಿ ಪೌರ್ಣಿಮದಂದು ಮೊದಲ ಶಾಹಿ ಸ್ನಾನ ಅನ್ನುವಂಥದ್ದು ಅಂದರೆ ನಾಗ ಸಾಧುಗಳು ಅವರೆಲ್ಲರೂ ಕೂಡ ಸಂಕ್ರಾಂತಿ ಹಬ್ಬದ ದಿನ ಅಗೋರಿಗಳು ನಾಗ ಸಾಧುಗಳು ಇದೇ ಜಾಗಕ್ಕೆ ಬಂದು ಸಂಕ್ರಾಂತಿಯ ದಿನದಂದು ಅವರು ಸಹ ಶಾಹಿ ಸ್ನಾನ ಮಾಡ್ತಾರೆ ಅದಕ್ಕೂ ಮೊದಲು ಶ್ರೀ ಸಾಮಾನ್ಯರು ಇವತ್ತು ಬಂದು ಶಾಹಿ ಸ್ನಾನದಲ್ಲಿರುವಂಥದ್ದು ಮಾಡ್ತಾ ಇರುವಂಥದ್ದು ನಾವು ಈಗ ಪ್ರಯಾಗರಾಜ್ನ ಒಂದು ಸಂಗಮ್ ಘಾಟ್ನಲ್ಲಿ ಇರುವಂಥದ್ದು ನಿಮಗೆ ತೋರಿಸ್ತಾ ಹೋಗ್ತೀನಿ ಗಂಗೆಯ ಒಡಲು ಈ ಈ ತ್ರಿವೇಣಿ ಸಂಗಮ ಈ ಜಾಗದಲ್ಲಿ ಗಂಗೆ ಮತ್ತು ಯಮುನಾ ಹಾಗೂ ಸರಸ್ವತಿಯ ನದಿಗಳು ಸೇರುವಂತಹ ಒಂದು ಬಹುಮುಖ್ಯವಾದಂತಹ ಜಾಗ ಇವತ್ತು ಬಹಳ ಇಂಪಾರ್ಟೆಂಟ್ ಡೇ ಅನ್ನುವಂಥದ್ದು ಹಿಂದೂ ರಿಚುವಲ್ಸ್ ಪ್ರಕಾರ ಇವತ್ತು ದೂರ ದೂರದಿಂದ ಸಾಕಷ್ಟು ಜನ ಅಂದರೆ ಲಕ್ಷಾಂತರ ಜನ ಬಂದು ಇವತ್ತು ಈ ನದಿಯಲ್ಲಿ ಮಿಂದೆದ್ದು ತಮ್ಮ ಪಾಪ ಕರ್ಮಗಳನ್ನು ಕಳೆದುಕೊಳ್ತಾರೆ ಅನ್ನುವಂಥದ್ದು ಈ ಈ ಸ್ನಾನವನ್ನು ಮಾಡೋದರಿಂದ ಮನೆಯಲ್ಲೂ ಕೂಡ ಸಮೃದ್ಧಿ ಉಂಟಾಗುತ್ತೆ ಮತ್ತೆ ಇದ್ದಂಥ ನೆಗೆಟಿವ್ ಎನರ್ಜಿ ಅಂತ ನಾವೇನು ಹೇಳ್ತೀವಿ ಅವೆಲ್ಲವೂ ಕೂಡ ತೊಲಗುತ್ತೆ ಅನ್ನುವಂತಹ ನಂಬಿಕೆ ಇರುವಂಥದ್ದು ಈಗ ನಿಮಗೆ ಮತ್ತೊಂದು ಬದಿಯನ್ನು ನಾನು ನಿಮಗೆ ತೋರಿಸ್ತೇನೆ ಪ್ರಯಾಗರಾಜ್ ಯಾವ ರೀತಿ ಶಾಹಿ ಸ್ನಾನಕ್ಕೆ ಸಿದ್ಧವಾಗಿದೆ ಅನ್ನುವಂಥದ್ದು ಸಂಗಮ್ ಘಾಟ್ನಲ್ಲಿ ನಾವು ಇರುವಂಥದ್ದು ತ್ರಿವೇಣಿ ಸಂಗಮ ಆಗುವಂಥ ಜಾಗ ಪೂರ್ತಿಯಾಗಿ ಜನರು ಸ್ನಾನವನ್ನ ಮಾಡ್ತಾ ಇರುವಂಥದ್ದು ನಿನ್ನೆಯಿಂದಲೂ ಕೂಡ ಬಂದು ಈ ಈ ಒಂದು ಜಾಗದಲ್ಲಿ ಸ್ನಾನವನ್ನು ಮಾಡುವಂಥ ಕೆಲಸ ಜನರು ಮಾಡ್ತಾನೇ ಇದ್ದಾರೆ ಅದನ್ನು ಹೊರತಾಗಿ ಇವತ್ತು ಬಹಳ ಮುಖ್ಯವಾಗಿರುವಂತಹ ಸಮಯ ದಿನ ಅನ್ನುವಂಥದ್ದು ಜೊತೆಗೆ ಮಹಾಶಿವ ಹುಟ್ಟಿದ ದಿನವೂ ಕೂಡ ಅನ್ನುವಂಥದ್ದು ಈ ರೀತಿ ಶಾ ಶಾಹಿ ಸ್ನಾನ ಅಥವಾ ರಾಜಸ್ನಾನವನ್ನು ಮಾಡೋದ್ರಿಂದ ತಮ್ಮ ಮನೆಯಲ್ಲಿ ಸುಖ ಶಾಂತಿ ಸಮೃದ್ಧಿ ಸಿಗುತ್ತೆ ಅನ್ನುವಂಥದ್ರ ಜೊತೆ ಜೊತೆಯಲ್ಲಿ ಏನು ಈ ಮನೆಯಲ್ಲಿ ಪಿತೃ ದೇವತೆಗಳಿಗೆ ಒಂದು ಅರ್ಘ್ಯವನ್ನು ಕೊಡುವಂಥ ಕೆಲಸವನ್ನು ಕೂಡ ಮಾಡ್ತಾ ಇರ ಮಾಡಬಹುದು ಅನ್ನುವಂಥದ್ದು ಈ ದಿನ ಅದು ಒಂದು ಧಾರ್ಮಿಕ ಆಚರಣೆ ಆದರೆ ಉಳಿದಂತೆ ಇಲ್ಲಿ ಗಂಗೆಗೆ ನಮಿಸುವಂಥದ್ದು ನಾವು ನೋಡ್ಬೋದು ವಿವಿಧ ರೀತಿಯಲ್ಲಿ ತಮ್ಮ ಪ್ರಾರ್ಥನೆಗಳನ್ನು ಸಲ್ಲಿಸ್ ಸಲ್ಲಿಸುವಂತಹ ಜನರು ಕೂಡ ಇದ್ದಾರೆ ಅದೇ ರೀತಿ ಗಂಗೆಯನ್ನು ನೆನೆಸಿ ಒಂದೊಂದು ರೀತಿಯಲ್ಲೂ ಕೂಡ ಅಂದರೆ ಆರತಿ ಮಾಡಿ ಗಂಗಾಗೆ ಗಂಗೆಗೆ ಆರತಿಯನ್ನು ಮಾಡುವಂಥದ್ದು ಆ ಮೂಲಕ ನಮನ ಸಲ್ಲಿಸುವಂಥದ್ದು ಮತ್ತೆ ಕಳಸವನ್ನು ತಂದು ಅಂದ್ರೆ ತೆಂಗಿನಕಾಯಿ ಕಳಸವನ್ನು ತಂದು ಇಲ್ಲಿಗೆ ಗಂಗೆಯಲ್ಲಿ ಅದನ್ನ ಬಿಟ್ಟು ನಮನವನ್ನು ಸಲ್ಲಿಸುವಂತದ್ದು ಮತ್ತೆ ಸೂರ್ಯ ದೇವ ಹುಟ್ಟುವಂತಹ ದಿಕ್ಕಿಗೆ ನಿಂತು ನಮಸ್ಕರಿಸಿ ಒಂದು ನಮನವನ್ನು ಸಲ್ಲಿಸುವಂಥದ್ದು ಗಂಗೆಗೆ ಈ ರೀತಿ ನಾನಾ ರೀತಿಯಲ್ಲಿ ಜನರು ಗಂಗೆಗೆ ನಮಸ್ಕಾರವನ್ನ ಸಲ್ಲಿಸುವ ಮೂಲಕ ತಮ್ಮ ಪಾಪಗಳನ್ನ ಕಳೆದುಕೊಳ್ಳುತ್ತಾರೆ ಅನ್ನುವಂತಹ ಒಂದು ನಂಬಿಕೆ ಆ ನಂಬಿಕೆಗೆ ಇವತ್ತು ಯಶಸ್ವಿಯಾಗಿ ಅಂದ್ರೆ ಉತ್ತರ ಪ್ರದೇಶ ಜಿಲ್ಲಾಡಳಿತವೂ ಕೂಡ ಬಹಳ ಯಶಸ್ವಿಯಾಗಿ ಕಾಂಗ್ರೆಸ್ನಲ್ಲಿ ಪವರ್ ಶೇರಿಂಗ್ ಡಿನ್ನರ್ ಪಾಲಿಟಿಕ್ಸ್ ಮಧ್ಯೆ ನಮ್ಮಲ್ಲಿ ಯಾವುದೇ ಗೊಂದಲವಿಲ್ಲ ಅಂತ ಸಿಎಂ ಸಿದ್ದರಾಮಯ್ಯ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಸಿಎಂ ಕುರ್ಚಿ ಖಾಲಿ ಇಲ್ಲ ಊಹಾಪೋಹಗಳಿಗೆ ಸಿದ್ದರಾಮಯ್ಯ ತೆರೆ ಎಳೆದಿದ್ದಾರೆ ನಮ್ಮಲ್ಲಿ ಯಾವುದೇ ಗೊಂದಲವಿಲ್ಲ ಸಿಎಂ ಕುರ್ಚಿ ಕೂಡ ಖಾಲಿ ಇಲ್ಲ ಊಟಕ್ಕೆ ಸೇರಿದ್ವಿ ಅಷ್ಟೇ ಏನೇನು ಬರೆಯೋದು ಸರಿಯಲ್ಲ ಸುಳ್ಳು ಟೀಕೆಗಳಿಗೆ ಡೋಂಟ್ ಕೇರ್ ಅಂತ ಹೇಳಿದ್ದಾರೆ ಸಿದ್ದರಾಮಯ್ಯ ಬಣ ಬಡಿದಾಟದ ಮಧ್ಯೆ ಇಂದು ಶಾಸಕಾಂಗ ಸಭೆಯನ್ನ ಕರೆದಿದ್ದಾರೆ ಆದ್ರೆ ಇದಕ್ಕಿಂತ ಮುಂಚೆ ಸಿಎಂ ಸಿದ್ದರಾಮಯ್ಯ ನಮ್ಮಲ್ಲಿ ಯಾವುದೇ ರೀತಿಯಾದಂತಹ ಗೊಂದಲವಿಲ್ಲ ಕಾಂಗ್ರೆಸ್ನಲ್ಲಿ ಪವರ್ ಶೇರಿಂಗ್ ಇಲ್ಲ ಸಿಎಂ ಕುರ್ಚಿ ಕೂಡ ಖಾಲಿ ಇಲ್ಲ ಅಂತ ಸಿಎಂ ಸಿದ್ದರಾಮಯ್ಯ ಎಲ್ಲಾ ಗೊಂದಲಗಳಿಗೆ ತೆರೆ ಎಳೆದಿದ್ದಾರೆ ಇವತ್ತು ಶಾಸಕಾಂಗ ಸಭೆಯನ್ನ ಕರೆಯಲಾಗಿದೆ ಆ ಶಾಸಕಾಂಗ ಸಭೆಯಲ್ಲಿ ಪವರ್ ಶೇರಿಂಗ್ ಬಗ್ಗೆ ಸಿಎಂ ಕುರ್ಚಿ ಬಗ್ಗೆ ಚರ್ಚೆ ಮಾಡಲಾಗುತ್ತೆ ಅಂತ ಹೇಳಲಾಗ್ತಾ ಇತ್ತು ಇದರ ಮಧ್ಯದಲ್ಲಿ ಸಿಎಂ ಸಿದ್ದರಾಮಯ್ಯ ಎಲ್ಲಾ ಗೊಂದಲಗಳಿಗೆ ತೆರೆ ಎಳೆದಿದ್ದಾರೆ ಊಟಕ್ಕೆ ಸೇರಿದ್ವಿ ಅಷ್ಟೇ ಏನೇನೋ ಬರೆಯೋದು ಸರಿಯಲ್ಲ ಬಣ ಬಡಿದಾಟದ ಮಧ್ಯೆ ಸಿಎಂ ಸಿದ್ದರಾಮಯ್ಯ ಎಲ್ಲಾ ಗೊಂದಲಗಳಿಗೆ ತೆರೆ ಎಳೆದಿದ್ದಾರೆ ಟೀಕೆ ಮಾಡತಕ್ಕಂಥದಕ್ಕೆ ಅರ್ಹತೆ ಇದೆಯಾ ಇಲ್ವಾ ಈಗಲೂ ಹೇಳ ಈಗಲೂ ಹೇಳ ಸಿದ್ದರಾಮಯ್ಯನವರು ನಮ್ಮಲ್ಲಿ ಯಾವುದೇ ಗೊಂದಲ ಇಲ್ಲ முமேட்ணை ஆகிடுத்து ஆக மரியாதை கால்லே இல்லை குச்சி பதில எல்லாரும் ஒன் கடை ஊட்டக்கு சேர்த்து ஆ ஊட்டக்கு சேர்த்து பட்டு சூட்டி ஊகைய மெல்ல பண்ணக்கூடது அதுக்கீய ஆகிர்போது இத்தரனை சர்ச்சை ஆகிர் ಒಂದ್ಸಾರಿ ನಾನು ನೋಡ್ತಾ ಇರ್ತೀನಿ ಟಿವಿಗಳಲ್ಲಿ ರೈಲ್ ಆಗದೆ ಬರ್ದು ಬಿಡ್ತಾರೆ ಅವರೇ ಅವ್ರು ಟೀಕೆ ಮಾಡ್ತಾರೆ